ಅಪ್ಪ ನಾ ಶಾಲೆಗೆ ಹೋಗಲ್ಲ, ಅಪ್ಪ ನಾ ಶಾಲೆಗೆ ಹೋಗಲ್ಲ, ಅಪ್ಪ ನಾನು ಕುರಿ ಮೇಯ್ಸ್ಲಿಕ್ಕೆ ಬರುತ್ತೇನೆ ಅಂತ ನಮ್ಮ ನಿಂಗಣ್ಣನ ಮಗ ಶಿಂಗಣ್ಣ. ನಿಮ್ಗೆ ಗೊತ್ತಲ್ಲ ಶಿಂಗಣ್ಣ ಅಂದರೆ, ಅವತ್ತು ಹುಡುಗನ ಹುಡ್ಕೋಕೆ ಹೊರಟಿದ್ವಲ್ಲ ನಾವು, ಹುಡುಗಿ ಹುಡುಕಿ ಹುಡುಕಿ ಸುಸ್ತಾಗಿದ್ವಲ್ಲ, ಅದೇ ಶಿಂಗಣ್ಣ. ಆ ಶಿಂಗಣ್ಣ ಶಾಲೆಗೆ ಹೋಗುದಿಲ್ಲ ಅಂತ ಹಠ ಶುರು ಮಾಡಿದ ಮಾರ್ರೆ. ಈಗಿನ ಮಕ್ಕಳೇ ಹಾಗೆ ಇರೋದೇ ಒಂದು ಎರಡು, ಅವುಗಳ ಹೇಳಿದ್ದನ್ನು ಕೇಳಲೇಬೇಕಲ್ಲ. ಅದಕ್ಕೆ ಅಪ್ಪನಿಗೆ ತುಂಬ ಇದಾಯಿತು, ಏನಪ್ಪ ಯಾಕೆ ಸ್ಕೂಲಿಗೆ ಹೋಗೋದಿಲ್ಲ ಅಂತ ಹೇಳ್ತಾನೆ ಮಗ ಅಂತ. ಯಾಕೆ ಮಗ ಶಾಲೆಗೆ ಹೋಗಬೇಕು, ಶಾಲೆ ಕಲಿಬೇಕು, ನೀನು ದೊಡ್ಡವನಾಗಬೇಕು, ನನ್ನ ಕುರಿ ಮೇಯಿಸಬಾರ್ದು, ಒಳ್ಳೆ ಕೆಲ್ಸಕ್ಕೆ ಸೇರಬೇಕು ಅಂತ ಹೇಳಿದರು. ಆದರೂ ಇವನದ್ದು ಒಂದೇ ರಾಗ, ಅಪ್ಪ ನಾ ಶಾಲೆಗೆ ಹೋಗಲ್ಲ, ನಾ ಶಾಲೆಗೆ ಹೋಗಲ್ಲ ಅಂತ. ಮರುದಿನ ಏನಾಯಿತು, ಸ್ಕೂಲಿಂದ ಹೆಡ್ ಮಾಸ್ಟ್ರ್ ಬಂದರು. ಅವರಿಗೊಂದು ರೂಲ್ಸ್ ಉಂಟಲ್ಲ ಪಾಪ, ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳನ್ನು ದುಡಿಲಿ ಕಳಿಸೋ ಹಾಗಿಲ್ಲ, ಅದು ಬಾಲ ಕಾರ್ಮಿಕರ ಪದ್ಧತಿ ಆಗ್ತದೆ. ಆ ಬಾಲ ಕಾರ್ಮಿಕರನ್ನು ಎಲ್ಲಿಯಾದರೂ ನೋಡಿಬಿಟ್ರೆ ಪಾಪ ಆ ಶಾಲಾ ವಠಾರದ ಅಲ್ಲಿ ಕಂಡುಬಿಟ್ರೆ B O D D P O ಯಾರಾದರೂ ಅವ್ರ ಮೇಲೆ ಹೆಚ್ ಎಮ್ ಮೇಲೆ ಆ್ಯಕ್ಷನ್ ತಗೊಳ್ತಾರೆ. ಅದಕ್ಕೋಸ್ಕರ ಪಾಪ ಹೆಚ್ ಎಮ್ ಮನೆಗೆ ಹೋಗಿ ಭಾಳ ಅವನಿಗೆ ಹೇಳಿದರು, ನೋಡು ಮಗು ನೀನು ಸ್ಕೂಲಿಗೆ ಬರಬೇಕು, ನಿನಗೆಲ್ಲ ಕೊಡ್ತೇವೆ, ಸೈಕಲ್ ಕೊಡ್ತೇವೆ, ಪುಸ್ತಕ ಕೊಡ್ತೇವೆ, ಯೂನಿಫಾರ್ಮ್ ಕೊಡ್ತೇವೆ, ಶೂ ಕೊಡ್ತೇವೆ, ನೀನು ಸ್ಕೂಲಿಗೆ ಬಾ ಅಂತ. ಆದರೆ ಇವನದ್ದು ಒಂದೇ ವರತೆ, ಏನೋ ನಾ ಶಾಲೆಗೆ ಹೋಗೋಕ್ಕಿಲ್ಲ ಅಂತ. ಆಯಿತಾ, ಅಪ್ಪನಿಗೆ ಯೋಚನೆ ಆಯಿತು, ಏನು ಮಾಡೋದು, ಇವನು ಯಾಕೆ ಶಾಲೆಗೆ ಹೋಗೋದಿಲ್ಲ ಅಂತ. ನಾನು ಕೇಳಿ ಹೇಳ್ತೇನೆ ಸಾಹೇಬ್ರೆ, ನೀವು ಯೋಚನೆ ಮಾಡಬೇಡಿ, ನೀವು ಸ್ಕೂಲಿಗೆ ಹೋಗಿ ಮತ್ತೆ ಕಳಿಸ್ತೇನೆ ಅಂತ ಪಾಪ ತಂದೆ ಗುರುಗಳನ್ನು ಕಳಿಸ್ಕೊಟ್ರು. ಮಗನ ಹತ್ರ ಕೇಳಿದ ಅಪ್ಪ, ಮಗು ನೀ ಯಾಕೆ ಶಾಲೆಗೆ ಹೋದ ಹೋಗಲ್ಲ ಅಂತ ಹೇಳ್ತಿ ಅಂತ. ಅವನು ಹೇಳ್ತಾನೆ, ಅಪ್ಪ ಆ ಶಾಲೆಯಲ್ಲಿ ಟೀಚರ್ಗಳಿಗೆ ಎಂತ ಗೊತ್ತಿಲ್ಲ. ಹಾಂ, ನನಗೆ ಆಶ್ಚರ್ಯ ಆಯಿತು, ಏನಪ್ಪ ಟೀಚರ್ಗಳಿಗೇನು ಗೊತ್ತಿಲ್ಲ ಅಂತ ಯಾಕೆ ಹೇಳ್ತಿ ಅಂತ. ಅಲ್ಲ, ನಾವು ಹೋದ ಕೂಡಲೇ ಕೇಳ್ತಾರೆ, ಏನಪ್ಪ ಚೆನ್ನಾಗಿದ್ದೀರಾ ಅಂತ ಕೇಳ್ತಾರೆ. ಅಲ್ಲಪ್ಪ, ನಾವು ಚೆನ್ನಾಗಿಲ್ದಿದ್ರೆ, ನಮಗೇನಾದರೂ ರೋಗ ಬಂದಿದ್ರೆ ನಾವು ಸ್ಕೂಲಿಗೆ ಹೋಗ್ತೀವಾ? ಅವ್ರಿಗಷ್ಟು ಗೊತ್ತಾಗೋದಿಲ್ಲಪ್ಪ. ಆಯಿತು, ಆಮೇಲೆ ಆದರೂ ಸುಮ್ಮನೆ ಇರ್ತಾರಾ? ಕ್ಲಾಸಿಗೆ ಹೋದ ಕೂಡಲೇ ಕರೀತಾರೆ, ಬಂದಿದ್ಯಾ ಸಿಂಗ್ ನಿಂಗ್ ಶಿಂಗಣ್ಣ ಬಂದಿದ್ಯಾ ಅಂತ. ನಾನು ಅಲ್ಲಿ ಕೂತಿರೋದು ಕಾಣೋದಿಲ್ಲ ಅವರಿಗೆ, ಮತ್ತೆಂಥದಕ್ಕೆ ಶಿಂಗಣ್ಣ ಶಿಂಗಣ್ಣ ಅಂತ ಕರೆಯೋದು. ನಾನು ಬಂದಿದ್ದೇನೆ ಮೇಡಮ್, ಬಂದಿದ್ದೇನೆ ಮೇಡಮ್ ಅಂತ ಹೇಳಬೇಕು. ನಂಗೆ ಅದಕ್ಕೆ ಬೇಜಾರಪ್ಪ. ಆಯಿತಾ, ಅಷ್ಟಕ್ಕೂ ಮುಗಿಯೋದಿಲ್ಲಪ್ಪ. ಮತ್ತೊಬ್ಬರು ಬರ್ತಾರೆ, ಯಾರು ಗಣಿತದ ಮಾಸ್ಟ್ರು ಬರ್ತಾರೆ. ಗಣಿತದ ಮಾಸ್ಟ್ರು ಬಂದು ಕೇಳೋದು, ಏನಪ್ಪ ಎಲ್ಲರನ್ನು ಕೇಳೋದು, ನಾಲ್ಕಕ್ಕೆ ನಾಲ್ಕು ಕೂಡಿಸಿದ್ರೆ ಎಷ್ಟಾಗತ್ತೆ ಹೇಳಿ ಅಂತ. ಯಾಕೆ ಅವ್ರಿಗೆ ಗೊತ್ತಿಲ್ಲಲ್ಲ, ಅವ್ರಿಗೆ ಗೊತ್ತಿಲ್ಲದೆ ಇದ್ಮೇಲೆ ಮತ್ತೆ ಎಂತ ಕಳಿಸೋದು? ನಮ್ಮ ಹತ್ರ ಕೇಳಿ ಅವ್ರು ಹೇಳ್ಬೇಕಾ? ಯಾರೋ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ ನಾಲ್ಕು ನಾಲ್ಕು ಎಂಟು ಅಂತ, ಕೆಲವರು ಮೂರು ಅಂತಾರೆ, ಕೆಲವರು ಏನೇನು ಹೇಳ್ತಾರಪ್ಪ. ಅವ್ರಿಗೆ ಬ ಟೀಚರ್ಗೆ ಎಂತ ಗೊತ್ತಿಲ್ಲ ಗಣಿತ ಮಾಸ್ಟ್ರಿಗೆ. ಆಯಿತು, ಮತ್ತು ಕನ್ನಡ ಮಾಸ್ಟ್ರು ಬರ್ತಾರೆ. ಕನ್ನಡ ಮಾಸ್ಟ್ರು ಬಂದು ಏನು ಮಾಡ್ತಾರೆ ಗೊತ್ತಾ? ಬೋರ್ಡ್ ಮೇಲೆ ರಾಮಾಯಣ ಅಂತ ಹೇಳಿ ಬರೀತಾರೆ. ಮತ್ತೆ ಶುರು ಮಾಡ್ತಾರೆ ಪಾಠ ಮಾಡೋಕ್ಕೆ. ನೋಡಿಯಪ್ಪ ಮಕ್ಕಳೇ, ರಾಮಾಯಣ ಬರೆದವ್ರು ಯಾರು ಅಂತ ಕೇಳ್ತಾರೆ. ಅಲ್ಲಪ್ಪ, ಬೋರ್ಡ್ ಮೇಲೆ ಅವರೇ ಬರೆದು ನಮ್ಮ ಹತ್ರ ರಾಮಾಯಣ ಬರೆದದ್ದು ಯಾರು ಅಂತ ಕೇಳ್ತಾರಲ್ಲ, ಅವ್ರಿಗೇನು ಅಷ್ಟು ಗೊತ್ತಾಗೋದಿಲ್ವಾ? ಯಾಕೆ ಹಾಕ್ತಾರ ಮಾಡ್ತಾರೆ? ಅದಕ್ಕೆ ಅಪ್ಪ ನಾನು ಹೇಳಿದ್ದು ನಾನು ಶಾಲೆಗೆ ಹೋಗುದಿಲ್ಲ ಅಂತ. ಆಯಿತು, ಅಷ್ಟು ಮುಗೀತು ಅಂದ್ಕೊಂಡೆ ಅಪ್ಪ. ಏನಿಲ್ಲ, ಅಷ್ಟಕ್ಕೆ ಮುಗಿಯೋದೇ ಇಲ್ಲ. ಏನೋ ಇವ್ರು ಬರ್ತಾರೆ, ನಮ್ಮ ಯಾರು ಇಂಗ್ಲೀಷ್ ಟೀಚರ್ ಒಬ್ಬರು ಇದ್ದಾರೆ, ಭಾರಿ ಗೊತ್ತಿನವರು, ಅವ್ರು ಬರ್ತಾರೆ. ಅವ್ರು ಬಂದು ಕೇಳ್ ಬೋರ್ಡ್ ಮೇಲೆ ಬರೀತಾರೆ. ಮತ್ತು ನಮ್ಮ ಹತ್ರ ಕೇಳ್ತಾರೆ, ಇಟ್ಟಂದರೆ ಇದು, ಬಟ್ ಅಂದರೆ ಆದರೆ, ವಾಟ್ ಅಂದ್ರೇನು ಅಂತ. ಅಂದ್ರೆ ವಾಟ್ ಅಂದ್ರೆ ಏನು ನಮ್ಮ ಹತ್ರ ಎಂತ ಕೇಳೋದವರು? ನಾವು ಅದಕ್ಕೆ ಪುನಃ ಹೇಳಿದ್ದು ವಾಟ್ ಅಂದ್ರೆ ಏನು ಟೀಚರ್ ಅಂತ. ಅವರು ವಾಟ್ ಅಂದ್ರೆ ಏನು ಅಂತ ಕೇಳೋದು. ಈ ಇಂಥದ್ದು ಎಂತಪ್ಪ ಇದು ಒಂದು ಪಾಠನ, ನಂಗೆ ಅದಕ್ಕೆ ನಂಗೆ ಇಷ್ಟ ಆಗೋದಿಲ್ಲಪ್ಪ ಅಂದ. ಸರಿಯಪ್ಪ, ಏನು ಮಾಡೋದು, ಕಲಿಬೇಕು ಮಗ ಅಂದರು. ಆಯ್ತಪ್ಪ. ಮತ್ತೊಬ್ಬರು ಬರ್ತಾರೆ ಅಂತ ಸಮಾಜ ಪಾಠಕ್ಕಂತೆ. ಅವ್ರು ಬಂದ್ರೆ ಏನು ಮಾಡ್ತಾರೆ ಗೊತ್ತುಂಟಾ? ಅಪ್ಪ ಭೂಮಿ ದುಂಡಗಿದೆ ಅಂತ ಹೇಳ್ತಾರೆ. ಅಲ್ಲಪ್ಪ, ಭೂಮಿ ದುಂಡಗಿದ್ರೆ ಅದು ಹೇಗೆ ನಾವು ಬೀಳೋದಿಲ್ಲ, ನಾವು ಭೂಮಿ ತಿರುಗ್ತಾ ಇದೆ ಅಂತ ಹೇಳ್ತಾರೆ. ಭೂಮಿ ತಿರುಗ್ತಿದ್ರೆ ನಾವು ಬೀಳೋದಿಲ್ವಾ? ಅಪ್ಪ ಭೂಮಿ ನೋಡು, ನಮ್ಮ ಚಪ್ಪಟೆ ಇದೆ ಅಲ್ವಾ, ನಮ್ಮನೆ ದೋಸೆ ಇದ್ದಾಗಿದೆ ಅಲ್ವಾ, ಅವ್ರು ಯಾಕೆ ಅದನ್ನು ಒಪ್ಪಿಕೊಳ್ಳೋದಿಲ್ಲ? ಏನು ಗೊತ್ತಿಲ್ಲಪ್ಪ, ನಮ್ಮ ಟೀಚರಿಗೆ ಏನೂ ಗೊತ್ತಿಲ್ಲ. ಮತ್ತೊಬ್ಬರು ಬರ್ತಾರೆ, ಗ್ರಹಣ ಅಂದ್ರೆ ಏನು ಅಂತ ಕೇಳ್ತಾರೆ. ಅಪ್ಪ ಅವತ್ತು ಹೇಳಿದ್ದಲ್ವ ನಮ್ಮ ಚಿಕ್ಕಪ್ಪ, ಏನು ಗ್ರಹಣ ಅಂದರೆ ಮೂರು, ಯಾವುದು? ಒಂದು ಸೂರ್ಯಗ್ರಹಣ, ಒಂದು ಚಂದ್ರಗ್ರಹಣ, ಮತ್ತೊಂದು ಪಾಣಿಗ್ರಹಣ ಅಲ್ವಾ? ಅದು ಸರಿ ಅಲ್ವಾ ಅಪ್ಪ? ಅದು ನಮ್ಮ ಮೇಡಮ್ ನಂಗೆ ಬೈದು ಬಿಟ್ರು, ಹೋಗ ತರಲೆ, ನಿನ್ಗೆ ಎಂಥದ್ದು ಗೊತ್ತಿಲ್ಲ ಅಂತ. ಹೌದಲ್ವಪ್ಪ, ಅವತ್ತು ಚಿಕ್ಕಪ್ಪ ಹೇಳಿ ಸರಿ ಅಲ್ವಾ, ಗ್ರಹಣ ಮೂರು ಅಲ್ವಾ ಅನ್ ಆಯಿತಾ? ಅಪ್ಪನಿಗೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗಲ್ಲ. ಅದರಿಂದ ಅವನೇನು ಯೋಚನೆ ಮಾಡಿದೆ, ಈ ಹುಡುಗನಿಗೆ ಪಾಠ ಕಲಿಸಿ ಪ್ರಯೋಜನ ಇಲ್ಲ, ಇವನನ್ನು ಕುರಿ ಮೇಯಿಸ್ಲಿಕ್ಕೆ ಕಳಿಸೋದೇ ಒಳ್ಳೆಯದು ಅಂಥೇಳಿ, ಆಯಿತು ಪುಟ್ಟ ನೀನು ಬಾ ನಮ್ಮಲ್ಲೇ ಹೋಗೋಣ, ನೀನು ಕುರಿ ಮೇಯಿಸ್ಕೊಂಡು ಆಮೇಲೆ ದೊಡ್ಡವನಾದ್ಮೇಲೆ ನಿಂಗೆ ಬುದ್ಧಿ ಬಂದಮೇಲೆ ಸ್ಕೂಲಿಗೆ ಹೋಗೋದು. ಅವನಿಗೆ ಖುಷಿ ಆಯ್ತು, ಹಾಗಾದ್ರೆ ಅಪ್ಪ ನಂಗೂ ಬುದ್ಧಿ ಬರುತ್ತಲ್ವಾ ಅಂತ. ಈಗಲೇ ಉಂಟು ಮಾರಾಯ, ನಿನ್ಗೆ ತುಂಬ ಬುದ್ಧಿ ಉಂಟು, ಎಲ್ಲರಿಗಿಂತ ಹೆಚ್ಚು ಬುದ್ಧಿ ಉಂಟು, ಆದ್ರೆ ತರಲೆ ಬುದ್ಧಿ, ಸರಿಯಾದ ಬುದ್ಧಿ ಅಲ್ಲ. ನೀನು ಚೆನ್ನಾಗಿ ಜ್ಞಾನಿ ಆಗಬೇಕಾದ್ರೆ ನಿಜಕ್ಕೂ ಸ್ಕೂಲಿಗೆ ಹೋಗಬೇಕು. ಅಂತಹ ಒಂದು ಒಳ್ಳೆಯ ದಿನ ಬರುತ್ತೆ ನೋಡು, ಆವಾಗ ನಿಂಗೆ ನಾನೆಲ್ಲ ವಿವರಿಸಿ ಹೇಳ್ತೇನೆ ಅಂದೆ. ಹೌದಪ್ಪ, ಹಾಗಾದ್ರೆ ನಾನೀಗ ಬುತ್ತಿ ಕಟ್ಕೊಂಡು ಕುರಿ ಮೇಯ್ಸಕ್ಕೆ ಹೋಗೋದಾ ಅಂದ. ಮತ್ತೇನು ಮಾಡೋದಪ್ಪ? ಆಯಿತು ಮಗ, ಹೋಗ್ಬಾ, ಕುರಿ ಮೇಯಿಸ್ಕೊಂಡು ಬಾ ಅಂಥೇಳಿ ತಲೆ ತಲೆ ಚೆಚ್ಚಿಕೊಂಡು ಕೈ ಮುಗಿದು, ಪರಮಾತ್ಮ ನನ್ನ ಮಗನಿಗೊಂದು ಸ್ವಲ್ಪ ಬುದ್ಧಿ ಕೊಡಪ್ಪ ಅಂಥೇಳಿ ಆ ನಮ್ಮ ನಿಂಗಣ್ಣ ದೇವ್ರ ಹತ್ರ ಬೇಡ್ಕೊಂಡಂತೆ. ಹೀಗೆ ಶಿಂಗಣ್ಣ ಶಾಲೆಗೆ ಹೋಗುದಿಲ್ಲ ಅಂತೇನೆ. ಏನು ಮಾಡೋದು ಸ್ವಾಮಿ, ಈಗಿನ ಮಕ್ಕಳು ಎಲ್ಲ ಸೌಲಭ್ಯ ಕೊಟ್ಟರು ಕೂಡ ಸ್ಕೂಲಿಗೆ ಹೋಗೋದು ಬೇಡ ಅವರಿಗೆ. ಕುಣಿಲಿಕ್ಕೆ ಹೋಗ್ತಾರೆ, ಆಡ್ಲಿಕ್ಕೆ ಹೋಗ್ತಾರೆ, ಎಲ್ಲ ಹೋಗ್ತಾರೆ, ಇದು ಮಾತ್ರ ಬೇಡ. ನೋಡಿ ಮಕ್ಕಳ ಮನಸ್ಸು ಹೇಗಿರುತ್ತೆ ಅಂತ. ಆದ್ದರಿಂದ ಶಾಲೆ ಕಡೆಗೆ ಅವರನ್ನು ನಾವು ಕರಿಬೇಕಾದ್ರೆ, ಅವರನ್ನು ಓದಿನಲ್ಲಿ ಆಸಕ್ತಿ ಉಂಟು ಮಾಡಬೇಕಾದ್ರೆ ಶಾಲೆಗಳು ಆಕರ್ಷಕವಾಗಿರಬೇಕು. ಬರೀ ಒಂದು ಪುಸ್ತಕದ ಬದನೆಕಾಯಿನ ಕಲಿಸೋದರ ಜೊತೆ ಜೊತೆಗೆ ಅವರಿಗೆ ಏನು ಜ್ಞಾನ ಅಂದರೆ ಮಕ್ಕಳಿಗೆ ಏನು ಕ್ವಶನ್ ಪ್ರಶ್ನೆ ಕೇಳುವಂಥದ್ದೇ ಅವರ ಇದರಲ್ಲಿ ಇರ್ತದಲ್ವಾ. ಈಗ ಇಷ್ಟು ಪ್ರಶ್ನೆ ಹೇಳಿ ಕೇಳಿದ ಅವನು ಅಲ್ಲಿ ಅಷ್ಟರಲ್ಲೂ ನಾವು ಅರ್ಥ ಮಾಡ್ಕೊಳ್ಬೇಕಾದದ್ದಿಷ್ಟೇ, ಹುಡುಗರಿಗೆ ಅರ್ಥ ಆಗುವ ಹಾಗೆ ನಾವು ಟೀಚರ್ಸ್ ಹೇಳಿಕೊಡ್ಬೇಕು ಅಂತ. ಏನಂತೀರಿ? ಹೌದಲ್ವಾ? ಹಾಗಾದರೆ ಇನ್ನು ಮುಂದೆ ನೀವು ಮಕ್ಕಳ ಮನಸ್ಸನ್ನು ಅರಿತು ಮಕ್ಕಳಿಗೆ ಕಲಿಸುವ ಸದ್ಗುರುಗಳಾಗಿ ಅಂಥೇಳಿ ನಾನು ಭಗವಂತನಲ್ಲಿ ಬೇಡಿಕೊಂಡು ನಿಮಗೆ ನಮಸ್ಕಾರ.